ತಂದು ಕೊಡ್ತೀನಿ.
ನೀನ್ ಹೆಂಗ್ ಡಿಕ್ಲೇರ್ ಮಾಡಿ
ಆಗ್ಬೋದಲ್ಲ? ಇನ್ನೇನಿದೆ?
ಡೆತ್ ಆಗಿದೆ, ನೀನ್ ಹೆಂಗ್ ಡಿಕ್ಲೇರ್ ಮಾಡಿ?
ಇವ್ರು ಹೇಳಿದ್ದಾರೆ, ಅದಕ್ಕೆ ನಾನು ಕಳ್ಸಲ್ಲ ಅವನ್ನ.
ಗೊತ್ತಿಲ್ಲ ಅದು ಕಾಂಪ್ಲಿಕೇಶನ್ಸ್ ನಮ್ಗೆ ಗೊತ್ತಿದೆ.
ಅವ್ನ ಅರೆಸ್ಟ್ ಮಾಡಿದಾಗ ತಗೊಂಬಂದು ಜೈಲ್ಗೆ ಹಾಕ್ತೀನಿ.
ಅದಕ್ಕಾಗಿ ಯಾವತ್ತೂ ಶಿಫ್ಟ್ ಮಾಡ್ತೀವಿ ಇಮಿಡಿಯೇಟ್.
ಆಗ್ಬೋದಾ?
ಒಂದು ಹನುಮಂತಪುರದಲ್ಲಿ ಇದ್ದಾರೆ ಅಂದ್ರೆ ಖಂಡಿತ ಅವ್ರು ಬರೋವರೆಗೆ ನಮ್ಮವ್ರ ಬಾಡಿ ಇರ್ತಿರ್ಲಿಲ್ಲ.
ಅದ್ ನಾನು ಕರ್ತವ್ಯ ಮಾಡ್ತೀನಿ.
ಉಂಕಿನಳ್ಳಿಯಿಂದ ಬರಬೇಕು ಅಂತ ಹೇಳಿದ್ಕೆ ನಮ್ಮವ್ರು ಶಿಫ್ಟ್ ಮಾಡಿ. ಮೊದಲನೇ ಪ್ರಶ್ನೆ ನೀವು ಕೋರ್ಟಲ್ಲಿ ಕೇಳೋದೇ ಅದು, ನೀನ್ ಹೆಂಗ್ ಡಿಕ್ಲೇರ್ ಮಾಡಿ?
ಗಂಗಾಧರಪ್ಪ ಇರಿ, ಗಂಗಾಧರಪ್ಪ ಇರಿ, ಕಂಪ್ಲೇಂಟ್ ಕೊಡಿ.
ಇವ್ರದೇ ಇನ್ನೊಂದು ನಾಳೆ ಒಂದು ಇನ್ನೊಬ್ರು ಡೆತ್ ಆಗ್ತಾರೆ, ಎಲ್ಲರಿಗೂ ನ್ಯಾಯ ಕೊಡ್ಬೇಕು ನಾವು.
ಮರ್ಡರ್ ಮಾಡುವ ಕೇಸಲ್ಲೇ ನಮಗೆ ಇದಿದೆ.
ನಾವು ಆತ್ಮಸಾಕ್ಷಿಯಾಗಿ ಬೇಕಾಬಿಟ್ಟಿ ಹಂಗೆ ಮಾತಾಡ್ಬಿಟ್ರೆ ಹೆಂಗೆ?
ಅಂತ ಕೇಸ್ಗಳು ತನಿಖೆ ಮಾಡಿದ್ದೀವಿ. ಅವ್ರು ಯಾರೋ ಮಿಸ್ಸಿಂಗ್ ನೋಡು, ಮೊನ್ನೆ ಅವ್ರು ಯಾರೋ ಓಡೋಗಿದ್ದಿದ್ದು, ಅದನ್ನು ನಾವೇ ತನಿಖೆ ಮಾಡಿದ್ವಿ. ಕಂಪ್ಲೇಂಟ್ ಕೊಡಿ, ನಾವು ಮಾಡ್ತೀವಿ. ಕಂಪ್ಲೇಂಟ್ ಕೊಡೋಕೆ ರೆಡಿ ಇಲ್ಲ.
ನಿಮ್ಗೆ ಇಂಚಿಂಚು ನ್ಯಾಯ ಕೊಡಿಸ್ತೀರಪ್ಪ, ನಾವು
ಅಲ್ಲ, ಕೊಡ್ತೀವಿ ಸರ್ ಕಂಪ್ಲೇಂಟ್ ಕೊಡಕ್ಕೆ ರೆಡಿ ಇಲ್ಲ ನೋಡಿ, ರೆಡಿ
ಕೊಡಪ್ಪ, ಈಗಲೇ
ಮಾತ್ರ ಅಂತ ಹೇಳ್ತಾ ಇದೀವಲ್ಲ.
ಇಲ್ಲ ಅಂತ ಹೇಳಬೇಡಿ ಸರ್.
ಈಗಲೇ ಕೊಡಿ, ಕೊಡಿ,
ಖಂಡಿತ ಕಂಪ್ಲೇಂಟ್ ಕೊಡ್ತೀವಿ. ಅದನ್ನು ಕೂಲಂಕುಷವಾಗಿ ಬೆಳಗ್ಗೆ ನಿಮಗೆ ತಗೊಂಬಂದು ಕಂಪ್ಲೇಂಟ್ ನಿಮ್ಮ ಎದುರಿಗೆ ಹಾಜರುಪಡಿಸೋಯ್ತೀವಿ ಸರ್. ಕಂಪ್ಲೇಂಟ್ ಸರ್, ಖಂಡಿತ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀವಿ ಕೊಡ್ತೀವಿ ಸರ್.
ಈಗಾಗಲೇ ಕೊಡ್ಬೋದಲ್ಲ. ತನಿಖೆ ಡಿಲೇ ಆಗೋದು,
ನಾವು
ಒಂದು
ನೀವು ಕಂಪ್ಲೇಂಟ್ ಕೊಡಕ್ ಆಗದೆ ಇದ್ರೆ ನಾವು ತನಿಖೆ ಡಿಲೇ ಆಗುತ್ತೆ.
ಆಯ್ತು,
ತಪ್ಪು ತಿಳ್ಕೊಬಿಡಿ ಸರ್, ನಿಮ್ಮನೆ ಮಕ್ಕಳ ಇದೇ ತರ ಮಾತಾಡಿದ
ನಮ್ಮನೆ ಮಗ ಅಂತಲೇ ನಾನು ಫಸ್ಟ್ ಅಲ್ಲಿ ಬಂದಿದ್ದು ನಾನು, ಅರ್ಥ ಆಯ್ತಲ್ಲಪ್ಪ? ನಾನೇ ಫಸ್ಟ್ ಬಂದಿದ್ದು. ನಮ್ಮ ಮನೆಯವ್ರು ಯಾರು ಮಾತಾಡ್ತಾ ಆಯ್ತಪ್ಪ, ನೀವು ಅದೇನ್ ಮಾಡ್ಕೊಳ್ತೀರ ಹಂಗಾರೆ ಮಾಡ್ಕೊಳ್ರಪ್ಪ.
ಒಬ್ರು ಮಾತಾಡಿ.
ನಮ್ಗೆ ಏನ್ ತಿಳಿಯುತ್ತೆ ಹಂಗ್ ಮಾಡ್ಕೊಳ್ಳಿ ಹಂಗಾರೆ. ಆಯ್ತಪ್ಪ, ಆಯ್ತಪ್ಪ, ನೀವು ಕರ್ಸ್ಕೊಳ್ಳಿ ಮಾತಾಡ್ರಿ.
ಅದೇ ಅಷ್ಟೇ.
ಆಯ್ತಪ್ಪ, ನೀವು ಕರ್ಸ್ಕೊಳ್ತೀರ ಮಾತಾಡ್ತೀರಿ ಮಾತಾಡ್ರಿ. ಪೊಲೀಸರು ಬೇಡ, ನೀವೇ ಮಾಡ್ಕೊಳ್ತೀವಿ ಅಂದ್ರೆ ಅದೇನ್ ಮಾಡ್ಕೊಳ್ತೀರಿ ಮಾಡ್ಕೊಳ್ರಪ್ಪ. ಆಯ್ತು, ನಮ್ ಕಾನೂನು ಪ್ರಕಾರ ನಮ್ಗೆ ಏನಿದೆ ನಾವು ಇಲ್ಲಿ ಕೇಳಪ್ಪ. ಆಯ್ತು, ನೀವು ಕರ್ಸ್ಕೊಳ್ತೀರ ಕರ್ಸ್ಕೊಂಡ್ ಮಾಡ್ರಿ ಬಿಡ್ರಪ್ಪ. ಆಯ್ತು, ನಮಗೆ ಬೇಡಲ್ವಾ ಪೊಲೀಸರು ಬೇಡಲ್ವಾ ನಿಮ್ಗೆ?
ನಿಮ್ಮ ಹತ್ರ ಕೇಳ್ತಾರೆ.
ಆಯ್ತಪ್ಪ, ನೀವ್ ಹೇಳ್ತಾ ಇದ್ದೀರಲ್ಲ, ನಿಮ್ಗೇನ್ ತಿಳ್ಕೊಬೇಕು ಹಂಗ್ ಮಾಡ್ಕೊಳ್ರಪ್ಪ. ಆಯ್ತು, ನಮಗೆ ಸಂಬಂಧ ಇಲ್ಲ. ಆಯ್ತಾ, ನಮ್ಗೇನ್ ಸಂಬಂಧ ಇಲ್ಲ, ನಿಮ್ ಲೆಕ್ಕ. ನಮಗೆ ಮನುಷ್ಯತ್ವ ಇಲ್ಲ, ನಮಗೆ ನಮ್ಮ ಮನೆಯವ್ರು ಅಣ್ತಂದಿರಿಲ್ಲ, ನಿಮಗೆ ಮಾತ್ರ ಅಣ್ತಂದಿರೋದು, ನಮಗೇನ್ ಮನುಷ್ಯತ್ವ ಇಲ್ಲ. ಹಿಂಗಂತಂದ್ರೆ ನಾನು ಏನ್ ಮಾಡ್ಬೇಕು? ನಾವಲ್ಲಪ್ಪ, ನೀವೇನ್ ಮಾಡ್ಬೇಕು ಅಂತ ಹೇಳಿ.
ಬಾಡಿ
ಅಲ್ಲಪ್ಪ, ನೀವು ಬಂದಿರೋದು ಇಲ್ಲಿಗೆ, ನೀವು ಬಂದಿರೋ ನೀವೇನ್ ಮಾಡ್ಬೇಕು ಅಂತ ನೀವ್ ಹೇಳ್ಬೇಕು. ನೀವೇನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು
ನಿಮ್ ಮಾತಿಗೆ ಬೆಲೆ ಕೊಟ್ಟು ಮ್ಯಾನೇಜ್ಮೆಂಟ್ ಅಲ್ಲಿ ಬಂದವರ ಸರ್ ಇಷ್ಟೊತ್ತವರೆಗೆ ಬಂದವರ?
ಒಂದ್ ನಿಮಿಷ ರೀ, ಕರೆಸ್ತೀವಿ ಅಂತಂದ್ಮೇಲೆ ಕರೆಸ್ತೀವಿ, ಮಾತಾಡ್ತೀವಿ, ಅರ್ಥ ಆಯ್ತಲ್ಲ? ಕರೆಸ್ತೀವಿ, ಮಾತಾಡ್ರಂತೆ, ಮಾತಾಡ್ಕೊಳ್ರಂತೆ.
ಒಂದ್ ಇನ್ಸಿಡೆಂಟ್ ಆಯ್ತು ಸರ್, ಅಲ್ಲಿ ಫ್ಯಾಮಿಲಿ ಇನ್ಫಾರ್ಮ್ ಮಾಡಿದಾರ?
ಆಯ್ತಪ್ಪ, ನಿಮ್ಗೆ ನಾವ್ ಆಯ್ತು, ಪೊಲೀಸರು ಕರ್ಸಲ್ಲ, ನೀವು ಕರ್ಸ್ಕೊಳ್ತೀರಿ, ನೀವು ಕರ್ಸ್ಕೊಳ್ರಪ್ಪ. ಆಯ್ತು, ನಾವು ಕರ್ಸಲ್ಲ ಅಂತಂದ್ರೆ ನೀವು ಕರ್ಸ್ಕೊಳ್ಳಿ. ಆಯ್ತು ಬಿಡಿ, ನೀವೇ ಕರ್ಸ್ಕೊಳ್ತೀರಾ ಕರ್ಸ್ಕೊಳ್ರಪ್ಪ. ಆಯ್ತು ಬಿಡಿ, ನಮ್ಮ ಮೇಲೆ ನಂಬಿಕೆ ಇಲ್ಲಲ್ವಾ? ನೀವು ಕರ್ಸ್ಕೊಳ್ತೀರಾ ಕರ್ಸ್ಕೊಳ್ರಪ್ಪ ಹಂಗಾರೆ. ಆಯ್ತು, ಇಲ್ಲ ಡಾಕ್ಟ್ರಿಗೆ.
ಗಂಗಾಧರಪ್ಪ ಇರಿ, ಗಂಗಾಧರಪ್ಪ ಇರಿ. ತನಿಖೆ ಮಾಡ್ತೀವಿ.
ಅದೇ ಮುಂದಕ್ಕೆ ನೀವ್ ಏನ್ ಬೇಕಿರೋ ಅದೇ.
ಕಂಪ್ಲೇಂಟ್ ಕೊಡಿ, ಏನ್ ಕಂಪ್ಲೇಂಟ್ ಕೊಟ್ರು ನಾವು ತನಿಖೆ ಮಾಡ್ತೀವಿ. ಏನಿದೆ ತಪ್ಪೇನಾಗಿದೆ?
ತಪ್ಪು ಸರ್, ಸಾವಾಗಿದೆ.
ಸಾವಾಗಿದೆ, ಅದು ತಪ್ಪು.
ನೆಕ್ಸ್ಟ್ ಮುಂದಕ್ಕೆ ಹೋಗ್ಬೇಕಲ್ಲ, ನಾವು ಮುಂದಕ್ಕೆ ಹೋಗ್ಬೇಕಲ್ಲ,
ಆಯ್ತು, ಮುಂದಕ್ಕೆ ಹೋಗ್ಬೇಕಲ್ಲ. ಅಲ್ಲೇನೆ ಇವಾಗ ಕೂತಿರಕ್ಕಾಗತ್ತಾ?
ಸರ್. ಆಯ್ತು ಸರ್,
ಮುಂದಕ್ಕೆ ಹೋಗ್ಬೇಕಲ್ಲ.
ಕಂಪ್ಲೇಂಟ್ ಕೊಡಿ, ನಾನು ಏನ್ ಕೊಟ್ರು ತಗೋತೀನಿ.
ಸರ್ ಆಯ್ತು ಸರ್, ಆಯ್ತು, ಸಾವಾಗಿದೆ ಒಪ್ಕೊಂಡೆ ಸರ್. ಅಲ್ಲಿ ಅಲ್ಲಿ ಏನೋ ಅವ್ರು ಹಾಕಿದಾರಲ್ಲ ಸರ್, ಇವ್ರು ಹೋಗಿದಾರಲ್ಲ, ನಮಗೆ ಅಲ್ಲಿ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ ಸರ್.
ಸಿ ಸಿ ಕ್ಯಾಮ್ರಾ ಇಲ್ಲ.
ಅಲ್ಲಿ ಯಾರು ನೀವು ಕೊಟ್ಟು ಹಾಂ
ಒಬ್ಬರು ಮಾತಾಡೋಕೆ ಮಧ್ಯದ ಮಾತಾಡೋದು
ಸಿ ಸಿ ಕ್ಯಾಮರಾ ಇಲ್ಲ ಅಂದ್ರೆ ಅದು ಇನ್ವೆಸ್ಟಿಗೇಷನ್ ಬರುತ್ತೆ, ಯಾಕೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು.
ಆಯ್ತಾ ಸರ್? ಅವ್ರು ಕೊಟ್ಟಿದ್ದೇ ರಿಪೋರ್ಟು, ನೀವು ಹೇಳಿದ್ದೇ ನಮಗೆ ಗೊತ್ತಾಗೋದು. ಅಟ್ಲೀಸ್ಟ್ ನಮಗೆ ಗೊತ್ತಾಗ ನಾವು ಬರ್ಬೋದು ಸರ್. ಸ್ಪಾಟ್ ಏನಾಯ್ತು ನಮಗೆ ಗೊತ್ತಾಗ್ತೈತಲ್ಲ ಸರ್.
ಆಯ್ತಪ್ಪ. ಪ್ರತಿಯೊಂದು ಸ್ಪಾಟ್ಗೂ ಪ್ರತಿಯೊಬ್ಬರು ಬರ್ಬೇಕು ಅಂತಿಲ್ಲ. ಇನ್ವೆಸ್ಟಿಗೇಷನ್ ಆಫೀಸರ್ ಅವರು ಹೋದ್ರೆ ಸಾಕಾಗುತ್ತೆ. ಉಳಿದಿದ್ ನಾವು ಸಾಕ್ಷಿ ಹೇಳ್ತೀವಿ, ನಾವು ತನಿಖೆ ಮಾಡಿದ್ವಿ, ನಾವು ಕೋರ್ಟಲ್ಲಿ ಹೇಳ್ತೀವಿ. ನಾವು ನ್ಯಾಯವಾಗಿ ಮಾಡಿಲ್ಲ ಅಂತಂದ್ರೆ ಇವ್ರು ಮಾಡಿಲ್ಲ ಅಂತ ಹೇಳಿ ನಾವು ಮಾಡ್ತೀವಿ, ನಾವು ಮಾಡಲ್ಲ ಇವ್ರು ಮಾಡ್ತೀವಿ. ಯಾರೇ ಬೇಕಿರೋರು ಸರಿಯಾಗಿರೋರು ಮಾಡ್ತೀವಿ, ಕರೆಕ್ಟ್ ಆಗಿ ಪ್ರೂಫ್ ಕೊಡ್ತೀವಿ. ಹೇಳಿ ಈಗ ಏನ್ ನೆಕ್ಸ್ಟ್ ಹೇಳಿ.
ನಾನು ಆರು ಗಂಟೆಗೆ ಸರ್ ಅವ್ರು ಹೇಳ್ತಾರೆ.
ಸ್ವಲ್ಪ ಇರಪ್ಪ, ನಾನು ಮಾತಾಡ್ತಿದ್ದೀನಲ್ಲ, ನೀನೇ ಮಾತಾಡ್ತಿದ್ಯಾ? ಹಾ ಹೇಳಪ್ಪ, ಇನ್ನೇನಾದ್ರು?
ಸರ್, ಅವ್ನು ಹಾಕಿರೋ ಯೂನಿಫಾರ್ಮ್ ಬಟ್ಟೆ ಚೇಂಜ್ ಆಗಿದೆ, ಬಟ್ಟೆ ಚೇಂಜ್ ಆಗಿದೆ.
ಆ ಸರಿ, ಅದನ್ನು ಬರ್ಕೊಡಪ್ಪ, ತನಿಖೆ ಮಾಡ್ತೀವಿ. ಯಾಕೆ ಚೇಂಜ್ ಆಯ್ತು ಅಂತಾನು ತನಿಖೆ ಮಾಡ್ತೀವಿ, ಕೊಡು. ಹೇಳಿ ನೆಕ್ಸ್ಟ್ ಹೇಳಿ, ಇನ್ನೇನಾಗ್ಬೇಕು ಹೇಳಿ. ಹೇಳಪ್ಪ, ಏನೇನಾಗ್ಬೇಕು? ಇನ್ಯಾರು ಮಾತಾಡ್ತೀನಿ? ನೀವು ಮಾತಾಡ್ತೀರಾ?
ಸರ್ ಹಂಗಲ್ಲ ಸರ್, ಅವ್ರು ಹೇಳ್ತಾರಲ್ಲ ಅಲ್ಲ, ಬಟ್ಟೆ ಚೇಂಜ್ ಮಾಡಿರೋದು ಸರಿ ಸರ್.
ಏ ನೀವ್ ಹೇಳ್ತಾರೆ ಬಟ್ಟೆ ಚೇಂಜ್ ಆಗಿದೆ, ತನಿಖೆ ಮಾಡಿಸ್ತೀವಿ. ಆಯ್ತು, ನೆಕ್ಸ್ಟ್ ಹೇಳಿ.
ಈಗ ಈಗ ಸಾವಾಗಿದೆ ಅಲ್ವಾ ಸರ್ ಫ್ಯಾಕ್ಟ್ರಿ? ಹಾ,
ಸಾವಾಗಿದೆಯಪ್ಪ, ಅದಕ್ಕೆ ಅವ್ರು ಬರ್ಬೇಕು, ಅದಕ್ಕೆ ನೇನು ಅಡ್ರೆಸ್ ಮಾಡ್ಬೇಕು ಮಾಡ್ತಾರೆ.
ಹಂಗಲ್ಲ ಸರ್, ನಾನು ಹೇಳ್ತಾ ಇಲ್ಲ, ತಡೀಲಿ ಸರ್, ತಡಿ
ಎಷ್ಟೊತ್ತಿಗೆ ಬರ್ತಾರೆ ಅಂತ,
ಏನ
ತಡಿ ಮಗ.
ಎಷ್ಟೊತ್ತಿಗೆ ಬರ್ತಾರೆ ಅಂತ ಕರ್ಕ ಬರ್ಬೇಕು ನೀವು.
ಎಷ್ಟೊತ್ತಿಗೆ? ನಾನ ಅವನು ಸಿಂಹ ಸಿಂಗು ಏನ ಏನ್
ಮತ್ತೆ ಸಂಬಳ ಕೊಟ್ಟಿರೋದಲ್ಲ ನಿಮ್ಗೆ, ಕರ್ಕ ಬರ್ಬೇಕು
ಏ
ಕರ್ಕೊಂಬರ್
ನೀವು.
ಯಾಕೋ?
ಒಂದ್ ನಿಮಿಷ, ಯಾಕೆ? ಏ ಸ್ವಲ್ಪ ಅವನೇ ನನ್ನ ಮೇಲೆ ರೇಗಾಡ್ತಾನೆ. ಏ ನಾನಾ ಹಿಮ್ಮತ್ ಸಿಂಗ್ ಯಾರ ಮೇಲೆ ರೇಗಾಡ್ತಿದ್ಯಾ?
ಏ ಯಾಕೆ ಹಿಮ್ಮತ್ ಸಿಂಗ್ ಹೋಗಲ್ಲಿ ಕರ್ಕ ಬರಕ ನನಗೆ ಸಂಬಳ ಕೊಟ್ಟು ಸರಿ ಮಾತಾಡು, ಅರ್ಥ ಆಯ್ತಲ್ಲ?
ಏ ಏ ಸ್ವಲ್ಪ ಇರು, ಸ್ವಲ್ಪ ಇರು. ಏ ಇರಪ್ಪದೆ, ಏನೇನು ಹೆಸರು?
ಅವ್ನ್ ಕರ್ಕ ಬರಕ ನಿಮ್ಗೆ ಸಂಬಳ ಕೊಟ್ಟಿರ್ತಾರೆ.
ಏ ಏನು ಯಾಕೆ ಕರ್ಕೊಂಬರ್ಬೇಕು ನಾನು?
ಸರಿ ಮಾತಾಡಕ್ ಹೇಳಿ, ಆಯ್ತು ಆಯ್ತಲ್ಲ?
ಏನ್ ಮಾಡ್ತಿದ್ಯಾ? ನಾನು ಅದಕ್ಕೆ ಸಂಬಳ ಕೊಡೋದು, ಸಂಬಳ ನನ್ಗೆ ಅದಕ್ಕೆ ಕೊಡ್ತಾ ಇದ್ದು ಕೊಡ್ತೀರ ಕಣ.
ಅವನಿಗೆ ಸರಿ ಫಸ್ಟ್ ಮಾತಾಡಕ್ ಹೇಳಿ ಮೊದ್ಲು, ಅರ್ಥ ಆಯ್ತಲ್ಲ?
ಏನ್ ಏನ್ ಜಪಾನ? ಏನ್ ಮಾತು ಕೇಳ್ತಿದೀವಿ ಜಪಾನ?
ನೀವು ಆಲ್ರೆಡಿ ಕಾಂಪನ್ಸೇಷನ್
ಏನ್ ಕಾಂಪನ್ಸೇಷನ್?
ಏ ನೀನ್ ಬೇಕಾದ್ರೆ ಕರ್ಸ್ಕೊಳಕ್ ಹೋಗವನ, ಹೋಗ್ ಕರ್ಸ್ಕೊಳಕ್ ಅವನ.
ಏಯ್ ನನ್ಗೆ ಅದ್ ಕೆಲ್ಸ ಅಲ್ಲ ನಂದು.
ಯಾವ ಏನ್ ಹಿಮ್ಮತ್ ಸಿಂಗ್ ಅಂತ ಮೂರ್ ಜನ ಬರ್ತಾರೆ ಇಲ್ಲಿ, ಹೋಗಲಿ.
ನಾನ್ ಕರ್ಕೊಂಬರೋದು
ಬಗ್ಗೆ
ಯಾವ ಬೌಡನೆ ಬೌಡಕ್ಕೆ ತಾನು ಹಿಮ್ಮತ್ ಸಿಂಗ್ ಹೋಗಲಿ.
ಕರ್ಕೊಂಬರೋದು ನನ್ ಕೆಲ್ಸ ಅಲ್ಲ, ಅರ್ಥ ಆಯ್ತಾ?
ಹೆಸರು ಹಾಕೊಡ್ರಿ ಈಗ.
ಏನ ಏನ್ ಬಂದಿರೋ ಮಾತಾಡ್ತಿದ್ಯಾ?
ನನ್ನ ಮಗಳು ಅಷ್ಟೇ, ಎಲ್ಲವೂ ಅಷ್ಟೇ ನಮ್ಗೆ. ನಡಿ
ಕಾಂಪನ್ಸೇಷನ್ ಬಗ್ಗೆ
ಏನು ಬೇಡ ಬಿಡು,
ಕರ್ಕೊಂಬರ್ಗ ಅವನ.
ಹಾಕೊಡ್ರಿ,
ಕಾಂಪನ್ಸೇಷನ್ ಬಗ್ಗೆ ಬಿಡು.
ನೀನ್ ಹೋಗಿ ಕರ್ಕೊಂಬರ್ಗ ಅವನ, ನೀನೇ ಹೋಗು.
ನೀನ್ ಹೇಗೆ ಮಾತಾಡ್ತಿದ್ಯಾ?
ಹಾಕೊಡಿ ಮತ್ತೆ.
ಹೆಚ್ಚಿಗೆ ಮಾತಾಡ್ಬೇಡ, ಅರ್ಥ ಆಯ್ತಲ್ಲ?
ಸಂಬಳ ಕೊಡ್ತಾರಂತ ಹಿಮ್ಮತ್ ಸಿಂಗ್ ಅವನ ಅವನೇ ಅವನ ತಿಕ್ಕಲ್ ನನ್ನ ಮಗನ ಕರ್ಕೊಂಬರಕ್ ನನಗೆ ಸಂಬಳ ಕೊಡ್ತಾರ? ಹೋಗ್ ಕರ್ಕೊಂಬರಕ್ ನೀನ್ ಬೇಕಾದ್ರೆ ಹೋಗು.
ಏನ್ ಅದ್ ನನ್ ಕೆಲ್ಸನಾ? ಅದ್ ನನ್ ಕೆಲ್ಸನಾ? ಇದ್ದ ಸತಿ ನೋವು ಅಂತಲ್ಲ, ನೀನ್ ಯಾರು ಮಾತಾಡ್ತಿದ್ರೆ ನನ್ಗೂ ಇಲ್ಲೊಂದು ಇದೇನು ಮತ್ತೆ ಹೆಚ್ಚಿಗೆ ಮಾತಾಡ್ಬೇಡ, ಅರ್ಥ ಆಯ್ತಾ?
ಅವನೇ ಅವನು ಕರ್ಕೊಂಬರಕ್ ನಾವು. ಅವನೇ ಅವ್ನು ದೊಡ್ಡ ಮನುಷ್ಯ ಅಂತ ಹೇಳ್ತಿದ್ಯಾ?
ಸರ್ ಅವ್ರ ಹೆಸರು ಬಿಡಿ ಸರ್. ಹಾ, ಮತ್ತೆ ಮಾತಾಡ್ಬೇಡ ನೀನು, ಮಾತಾಡ್ಬೇಡ.
ಏನ್ ಕೇಳ್ತಿದೀವಿ ಅಂತ ತಿಗಾಲ ಮಾತಾಡ್ತೀಯ?
ಫಸ್ಟ್ ಮಾತಿನ ಮೇಲೆ ಹಿಡ್ತಾ ಇರ್ಲಿ.
ಮಾತಿನ ಮೇಲೆ ಇಡ್ತಾ ಇರ್ಲಿ, ನಾನೇನು ಅದರಿಂದ ಅವರಿಂದ ಸಂಬಳ ತಗೋತಿಲ್ಲ. ಏನ್ ಮಾತಾಡ್ತಿದ್ಯಾ ನೀನು?
ನಾವು ಕರ್ಸ್ತೀವಿ ಅಂದ್ರೆ ಕರ್ಸ್ತೀವಿ,
ಮರ್ಯಾದೆ ಮಾತಾಡಿ.
ಅವ್ನ್ ಕರ್ಸಕ್ಕಂತೆ ಸಂಬಳ ಕೊಡ್ತಾ ಇರೋದು.
ಬೇಕಾದ್ರೆ ಹೋಗ, ಅವನು ಬರದೇ ಬೇಡ ನನ್ಗೆ. ನಾನು ಯಾಕೆ ಕರ್ಸ್ಲಿ ಅವನ್ನ?
ಇನ್ವೆಸ್ಟಿಗೇಷನ್.
ಏ ಇಲ್ಲಿ
ಕರ್ಸಲ್ಲ ಕಣಯ್ಯ, ನನ್ ಕೆಲಸ ಅಲ್ಲ ಅದು. ನೀನ್ ಹೇಳಿದಕ್ಕೋಸ್ಕರ ನಾನು ಕರ್ಸಲ್ಲ.
ಏನ್ ಆಗ್ಲೇ ನಾನು ನಾನು ಹೇಳಿದೀನಿ, ಸಾಹೇಬ್ರು ಡಿಟೇಲ್ ಆಗಿ ಹೇಳಿದ್ದಾರೆ.
ಏನು ಮಾಡೋದು? ಏನಯ್ಯ, ನಾವು ಏನ್ ಕೊಟ್ರು ತನಿಖೆ ಮಾಡ್ತೀವಿ ಅಂತ ಹೇಳಿಲ್ಲ.
ನಿಮ್ಗೆ ಏನು ಅನುಮಾನ ಇದೆ ಪಟ್ಟಿ ಮಾಡ್ಕೊಡಿ. ನಿಮ್ಗೆ ಏನಂತ ಕಂಪ್ಲೇಂಟ್ ಕೊಡ್ತೀರಾ ಕೊಡಿ, ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತೀವಿ ಸ್ಟಾರ್ಟ್ ಮಾಡ್ತೀವಿ ಪ್ರತಿಯೊಂದು ತನಿಖೆ ಮಾಡ್ಕೊಡ್ತೀನಿ ನಾನು.
ಏನ್ ಏನೋ ನನ್ನ ಮೇಲೆ ಆರೋಪ ಮಾಡ್ತೀಯ? ಏನ್ ಪೊಲೀಸ್ ಗುಲಾಮರ್ ಇದ್ದೀವ?
ಅಲ್ಲಿ ನಿಮ್ಗೆಲ್ರಿಗೂ ಅಷ್ಟೆಲ್ಲ ಹೇಳಿದ್ದೀನಿ ನಾನು.
ಏನಂತ ಮಾತಾಡ್ತಿದ್ಯಾ? ಇನ್ನು ಮೀಸೆ ಚಿಗುರಿಲ್ಲ ಮಾತಾಡ್ತೀಯ.
ನೀವು ಬೇಕಾಬಿಟ್ಟಿ ಮಾತಾಡ್ಕೊಂಡು ನೀವು ಈ ತರ ಮಾಡ್ಬಿಟ್ರೆ ಹೆಂಗೆ?
ಐವತ್ತೈದು ವರ್ಷ ಮೂವತ್ತೊಂದು ವರ್ಷ ಸರ್ವಿಸ್ ಮಾಡ್ತೀನಿ ನಾನು. ಯಾರು?